Hi friends, ಎಲ್ರಿಗೂ ನಮಸ್ತೆ and good morning. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಜೂನ್ ತಿಂಗಳ ಮಕರ ರಾಶಿ ಭವಿಷ್ಯವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಜೈ ಶ್ರೀ ಆಂಜನೇಯ ಸ್ವಾಮಿ ಅಂತ ಈ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ನಿಮ್ಗೆ ಇಷ್ಟ ಆದರೆ ಜೈ ಆಂಜನೇಯ ಸ್ವಾಮಿ ಅಂತ ಕಮೆಂಟ್ ಮಾಡಿ. ಜೂನ್ ಮಾಸದಲ್ಲಿ 2025ನೇ ಇಸ್ವಿ ಜೂನ್ ಮಾಸದಲ್ಲಿ ದ್ವಾದಶ ರಾಶಿಗಳಿಗೆ ಯಾವ ರೀತಿ ಫಲಗಳು ಸಿಗ್ತಾ ಇದೆ, ಯಾವ ರಾಶಿಗೆ ಯಾವ ಗ್ರಹದ ಅನುಕೂಲತೆ ಇದೆ ಮತ್ತು ಯಾವ ಮುಖ್ಯವಾಗಿರುವಂತಹ ಮುಂಜಾಗ್ರತೆ ಕ್ರಮಗಳು ಪರಿಹಾರಗಳು ಮಾಡಿಕೊಂಡರೆ ಈ ಮಾಸವು ಅದ್ಭುತವಾಗಿ ನಿಮಗೆ ಯೋಗಕರವಾಗಿರುತ್ತದೆ ಅನ್ನುವಂತಹ ಮುಖ್ಯವಾದ ವಿಷಯಗಳನ್ನು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಮುಖ್ಯವಾಗಿ ಈ ಮಕರ ರಾಶಿಗೆ ದ್ವಾದಶ ರಾಶಿಗಳಲ್ಲಿ ಯಾವ ರೀತಿ ಅನುಕೂಲ ಫಲಗಳು ಇದೆ ಅನ್ನುವಂತಹ ವಿಷಯಗಳನ್ನು ನಾವು ಮುಖ್ಯವಾಗಿ ನೋಡುವುದಾದರೆ, ಈ ಮಾಸದಲ್ಲಿ ಅಂದರೆ ಜೂನ್ ಮಾಸದಲ್ಲಿ ಆಗುವಂತಹ ಈ ಗ್ರಹ ಸಂಚಾರ ಬದಲಾವಣೆ ಎಲ್ಲ ಮೇ ತಿಂಗಳಲ್ಲಿ ಆಗಿರುವಂತಹ ಗ್ರಹ ಸಂಚಾರ ಬದಲಾವಣೆ ಯಾವ ರಾಶಿಯಲ್ಲಿ ಯಾವ ಗ್ರಹ ಅಂದರೆ ಸ್ಥಾನ ಮಾಡಿಕೊಂಡಿದೆ. ಅದೇ ಮೇ 18ರಂದು ರಾಹು ಗ್ರಹವು ಕುಂಭರಾಶಿಯಲ್ಲಿ ಪ್ರವೇಶ ಮಾಡುತ್ತಾ, ಇನ್ನು ಮೀನರಾಶಿಯಲ್ಲಿ ಶನಿ ಮಹಾತ್ಮ ಜನ್ಮದಲ್ಲೇ ಇರುವಂತಹ ಶನಿ ಮಹಾತ್ಮ ಮೀನರಾಶಿಯಲ್ಲಿ ಇರುತ್ತಾ, ಮೇಷರಾಶಿಯಲ್ಲಿ ಶುಕ್ರ ಮತ್ತು ವೃಷಭ ರಾಶಿಯಲ್ಲಿ ರವಿ ಮತ್ತು ಬುಧ ಗ್ರಹಗಳು ಈಗಷ್ಟೇ ಅಂದರೆ ಮೇ 14ರಂದು ಮಿಥುನ ರಾಶಿಗೆ ಬಂದಿರುವಂತಹ ಗುರು ಕಟಕ ರಾಶಿಯಲ್ಲಿ ಕುಜ ಮತ್ತು 6 ಅಂದರೆ ಜೂನ್ 6ರ ನಂತರ ಇವರು ಸಿಂಹ ರಾಶಿಗೆ ಹೋಗ್ತಾರೆ. ಅಲ್ಲಿ ಕೇತುವಿನ ಜೊತೆ ಈ ಕುಜ ಮಹಾಗ್ರಹ ಯಾವ ರೀತಿ ಜೂನ್ ಮಾಸದಲ್ಲಿ ಫಲಗಳು ಕೊಡ್ತಾ ಇದೆ ಅನ್ನುವಂತಹ ವಿಷಯಗಳನ್ನು ತಿಳ್ಕೊಳ್ಳೋಣ. ಮಕರ ರಾಶಿಯವರಿಗೆ ಯಾವ ರೀತಿ ಹೇಳಬೇಕು ಅಂದರೆ, ಮುಖ್ಯವಾಗಿ ಈ ಮಾರ್ಚ್ 29ರಂದು ಸಾಡೆ ಸಾತು ಬಗೆಹರಿತು. ಇನ್ನೇನು ಆರಾಮಾಗಿ ಶನಿ ಮಹಾತ್ಮ ಬಗೆಹರಿದಿದ್ದಾರೆ, ಒಳ್ಳೆಯ ದಿನಗಳು ಬಂದಿದೆ ಅಂತ ಅಂದ್ಕೊಂಡು ಸ್ವಲ್ಪ ನಿಟ್ಟುಸಿರು ಬಿಡ್ತಾ ಇರುವಂತಹ ಮಕರ ರಾಶಿಯವರಿಗೆ ಮೇ 18ರಂದು ಬಂದಿರುವಂತಹ ರಾಹು ಮಹಾಶಯ ಕುಟುಂಬ ಸ್ಥಾನದಲ್ಲಿದ್ದು ಸಾಕಷ್ಟು ಸವಾಲುಗಳನ್ನು, ಚಾಲೆಂಜಸ್ಸನ್ನು ನೀಡ್ತಾ ಇದ್ದಾರೆ. ಮತ್ತು ಸಮಸ್ಯೆಗಳು ಅಂತ ಕೇಳಬಹುದು. ಆದರೆ ಈ ರೀತಿ ಇರುವಂತಹ ಅಂದರೆ ಮಕರ ರಾಶಿಯವರಿಗೆ ಗುರುಬಲ ಅನ್ನೋದು, ಯಾಕಂದರೆ ಗುರು ಬಂದು ಮಕರ ರಾಶಿಯಲ್ಲಿ ಬಲಹೀನನಾಗ್ತಾರೆ, ನಿಸ್ತೇಜನರಾಗ್ತಾರೆ. ಆದ್ದರಿಂದ ಈ ರಾಹು ಕೊಡುವಂತಹ ಕುಟುಂಬ ಸಮಸ್ಯೆಗಳು ಅನ್ನುವುದು ಇವರಿಗೆ ಒಂದು 18 ತಿಂಗಳ ಕಾಲ, ಇನ್ನೂ 50 ದಿನದಲ್ಲಿ ಆ ದಿನದ್ದು ಆಗಲಿಲ್ಲ ಮತ್ತು ನಮಗೆ ಕಾಟ ಅಂತ ಕೇಳಬಹುದು. ಆದರೆ ರಾಹು ಕುಟುಂಬ ಸ್ಥಾನದಲ್ಲಿರುವಂತಹ ರಾಹು ಕೆಲವೊಂದು ವಿಷಯಗಳಲ್ಲಿ ನಿಮಗೆ ಈ ಜೂನ್ ಮಾಸದಲ್ಲಿ ಆಗ್ತಾ ಇರುವಂತಹ ಫಲಗಳನ್ನು ನೀಡುತ್ತಾ ಕೆಲವೊಂದು ಶುಭ, ಕೆಲವೊಂದು ಮುಂಜಾಗ್ರತೆ ಪರಿಹಾರಗಳು ಮಾಡಿಕೊಳ್ಳುವಂತಹ ವಿಷಯಗಳು ಮಕರ ರಾಶಿಯಲ್ಲಿ ಜೂನ್ ಮಾಸದಲ್ಲಿ ಗೋಚಾರವಾಗ್ತಾ ಇದೆ. ರಾಹು ತೊಂದರೆ ಕೊಡ್ತಾರಾ ಅಂತ ಕೇಳಿದರೆ, ಸಾಮಾನ್ಯವಾಗಿ ನಾವು ಶನಿ ಯಾವ ರೀತಿ ಫಲಾನುಫಲಗಳನ್ನು ಕೊಡ್ತಾ ಇರ್ತಾರೋ ಅದೇ ರೀತಿ ರಾಹು ಕೂಡ ತನ್ನ ಫಲಗಳನ್ನು ನೀಡ್ತಾ ಇರ್ತಾರೆ. ಆದರೆ ಕರ್ಮಕಾರಕ ಧರ್ಮಪಾಲಕ ಆಗಿರುವಂತಹ ಶನಿ ಮಹಾತ್ಮ ಮೊದಲು ಕಷ್ಟ ಕೊಟ್ಟು ಆಮೇಲೆ ಫಲಗಳನ್ನು, ಅದಕ್ಕೆ ದುಪ್ಪಟ್ಟು ಫಲಗಳನ್ನು ಕೊಡ್ತಾ ಇರ್ತಾರೆ. ಆದರೆ ಆಕಸ್ಮಿಕ ಬದಲಾವಣೆಗಳಿಗೆ, ಆಕಸ್ಮಿಕವಾಗಿ ನಡೆಯುವಂತಹ ಘಟನೆಗಳಿಗೆ ಒಂದು ಮಾಯೆಯನ್ನು ಸೃಷ್ಟಿ ಮಾಡುವಂತಹ ರಾಹುಗ್ರಹ ಕುಟುಂಬ ಸ್ಥಾನದಲ್ಲಿ ಮಕರ ರಾಶಿಯವರಿಗೆ ಯಾವ ರೀತಿ ನಿಮಗೆ ಅನುಕೂಲರಾಗ್ತಾ ಇದ್ದಾರೆ? ಮುಖ್ಯವಾಗಿ ರಾಹುಗ್ರಹ ಅನ್ನೋದೇ ಒಂದು ಮಾಯಾಗ್ರಹ. ಈ ರಾಹುಗ್ರಹದ ಮುಖಾಂತರ ವ್ಯಕ್ತಿಯ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳನ್ನು, ಅಭ್ಯಾಸಗಳನ್ನು, ಸಹವಾಸಗಳನ್ನು ಕೊಡ್ತಾರೆ. ಅದು ಒಳ್ಳೆಯ ಅಭಿವೃದ್ಧಿ ಕಡೆ ನಡೆಯುತ್ತಾ ಇಲ್ಲ ನೋವೇ ಇವರು ಕೊಡುವಂತಹ ಒಂದು ಕೆಟ್ಟ ಸಹವಾಸಗಳಿರಬಹುದು, ಕೆಟ್ಟ ಅಭ್ಯಾಸಗಳಿಗೆ ಅಡಿಕ್ಟ್ ಆಗಿರುವುದಾಗಿರಬಹುದು, ಕೆಟ್ಟ ವ್ಯಾಮೋಹಕ್ಕೆ ಸಿಲುಕಾಕಿರುವುದಾಗಿರಬಹುದು ಮತ್ತು ಕೆಟ್ಟ ವ್ಯಕ್ತಿಗಳನ್ನು ನಂಬಿ ಮೋಸ ಹೋಗುವುದು. ಈ ರೀತಿ ಒಂದು ಮಾಯಾ ಪ್ರಪಂಚದಲ್ಲಿ ರಾಹು ಜಾತಕರನ್ನು ಸಮಸ್ಯೆಗಳ ವಲಯದಲ್ಲಿ ಸಿಗಾಕಿಸ್ತಾ ಇರ್ತಾರೆ. ಯಾವ ರೀತಿ ಕೆಟ್ಟ ಸಹವಾಸಗಳು ವಿದ್ಯಾರ್ಥಿಗಳಿಗೆ ಸ್ಕೂಲ್ಗೆ ಬಂಕ್ ಹೊಡೆಯೋದು, ಸ್ಕೂಲ್ ಹೆಸರಲ್ಲಿ ಹೋಗಿ ಹೊರಗಡೆ ಸುತ್ತಾಡ್ಕೊಂಡು ಬರೋದು, ಈ ಸ್ನೇಹಿತರೊಂದಿಗೆ ಹೋಗಿ ಕೆಟ್ಟ ಅಭ್ಯಾಸಗಳಿಗೆ ಬಲಿಯಾಗೋದು ಮತ್ತು ಸ್ಕೂಲಿಂದ ಕಂಪ್ಲೇಂಟ್ಸ್ ಬರೋದು, ಈ ರೀತಿ ವಿಷಯಗಳಲ್ಲಿ ಹುಷಾರಾಗಿರಬೇಕಾಗುತ್ತೆ. ವಿದ್ಯಾರ್ಥಿಗಳು ಮುಖ್ಯವಾಗಿ ಓದಿನ ಬಗ್ಗೆ ಗಮನವನ್ನು ಕೊಡಬೇಕಾಗಿರುತ್ತೆ. ಕೆಲವೊಂದು ವ್ಯಕ್ತಿಗಳಿಗೆ ಸ್ತ್ರೀ ವ್ಯಾಮೋಹ ಜಾಸ್ತಿ ಆಗುತ್ತೆ. ಈ ಸ್ತ್ರೀ ವ್ಯಾಮೋಹದಿಂದ ತಮ್ಮ ಮಾಯ, ತನ್ನ ಮಾನ, ಧನಗೆ ಹಾನಿಯಾಗುವಂಥ, ಕೆಟ್ಟ ಹೆಸರು ತರುವಂಥ ಕೆಲವೊಂದು ವಿಷಯಗಳು ನಡೆಯುವುದು. ಈ ರೀತಿ ವಿಷಯಗಳಿಗೆ ರಾಹು ಕಾರಕತ್ವನೂ ಆಗಿರುತ್ತಾನೆ. ಇದೇ ರಾಹುವಿನ ಪ್ರಭಾವದಿಂದ ಕೆಲವೊಂದು ಜನ ಅಧರ್ಮವಾಗಿ, ಅನ್ಯಾಯವಾಗಿ ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಅಧರ್ಮ ಮಾರ್ಗವಾಗಿ, ಅನ್ಯಾಯ ಮಾರ್ಗದಿಂದ, ಅಕ್ರಮ ಮಾರ್ಗದಿಂದ ಗಳಿಸುವುದಕ್ಕೆ ಇದು ಕಾರಕರ್ತನಾಗಿರುತ್ತದೆ. ಇನ್ನು ಕೆಲವೊಂದು ವಿಷಯಗಳಲ್ಲಿ ಮುಖ್ಯವಾಗಿ ರಾಹುಗ್ರಹದ ಪ್ರಭಾವ ಈ ಮಾಯೆಯಿಂದ ಗೌರ್ನಮೆಂಟ್ ಪೇ ಮಾಡಬೇಕಾಗಿರುವ ಟ್ಯಾಕ್ಸ್ನ ಕಟ್ಟದೇ ಇರೋದು, ಯಾರಾದರೂ ಆ ಅನಾಮದಾಗಿ ಬಂದಿರುವಂತಹ ಭೂಮಿಗೆ ಕಬಳಿಕೆ ಮಾಡೋದು, ಪ್ರತಿಯೊಂದು ಅಂದರೆ ಅದು ಅನೈತಿಕ ಧರ್ಮ ಮತ್ತು ಅನೈತಿಕ ಎಲ್ಲ ಗೊತ್ತು. ಬಟ್ ಆದರೂ ಅಂತಹ ವಿಷಯಗಳ ಬಗ್ಗೆ ಆಕರ್ಷಿತರಾಗುವುದಕ್ಕೆ ರಾಹುಗ್ರಹವು ಪ್ರಬಲವಾಗಿ ಕಾರಕತ್ವನಾಗಿರುತ್ತಾನೆ. ಇನ್ನು ಕೆಲವೊಂದು ವಸ್ತುಗಳನ್ನು ಜಾಸ್ತಿ ರೇಟಿಗೆ ಮಾರುವುದು, ಅನ್ಯಾಯವಾಗಿ ಹಣ ಗಳಿಕೆ ಮಾಡೋದು, ಈ ರೀತಿ ವಿಷಯಗಳನ್ನು ಕಾರಕತ್ವಗಳನ್ನು ರಾಹು ನೀಡ್ತಾ ಇರ್ತಾರೆ. ಆದರೆ ಈ ಮಕರ ರಾಶಿಗೆ ಕುಟುಂಬ ಸ್ಥಾನದಲ್ಲಿ ಬಂದಿರುವಂತಹ ರಾಹು ಪರಮಾತ್ಮನ ಮುಖಾಂತರ ಜೂನ್ ಮಾಸದಲ್ಲಿ ಕೆಲವೊಂದು ಅಂದರೆ ಅಡಿಷನಲ್ ರೆಸ್ಪಾನ್ಸಿಬಿಲಿಟೀಸ್ ಅನ್ನೋದು ನಿಮ್ಮ ಮೇಲೆ ಬೀಳುವುದಕ್ಕೆ ಕಾರಣಕರ್ತರಾಗ್ತಾರೆ. ಅಡಿಷನಲ್ ರೆಸ್ಪಾನ್ಸಿಬಿಲಿಟೀಸ್, ಕುಟುಂಬಕ್ಕೆ ಸಂಬಂಧಪಟ್ಟಿರುವಂತಹ ಜವಾಬ್ದಾರಿಗಳು ಜಾಸ್ತಿ ಆಗುತ್ತೆ. ಇನ್ನು ನಿಮ್ಮ ಕುಟುಂಬದಲ್ಲಿ ಅಂದರೆ ತುಂಬ ಚೆನ್ನಾಗಿ ಸಂತೋಷದಿಂದ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ಒಬ್ಬರಿಗೊಬ್ಬರು ಸಹಕಾರ ಮಾಡುತ್ತಾ ಮುಂದೆ ಇರುವಂತಹ ಈ ಅವಿಭಾಜ್ಯ ಕುಟುಂಬದಲ್ಲಿ ಮೂರನೇ ವ್ಯಕ್ತಿಯ ಇತರರ ಪ್ರಮೇಯದಿಂದ, ಇತರ ಇಂಟರ್ಫಿಯರೆನ್ಸಿಂದ ಏನಾಗುತ್ತೆ ಅಂದರೆ ಕೆಲವೊಂದು ಸಮಸ್ಯೆಗಳು ನಿಮ್ಮ ಕುಟುಂಬದಲ್ಲಿ ಉನ್ನತವಾಗುತ್ತೆ. ಅವರ ಮಾತನ್ನು ಕೇಳಿ ಈ ಕುಟುಂಬ ಸದಸ್ಯರು ವಿಚಿತ್ರವಾಗಿ ವರ್ತನೆ ಮಾಡ್ತಾ ಇರ್ತಾರೆ. ಅವರ ಬಿಹೇವಿಯರ್ ಮಾರ್ಪು ಅಂದರೆ ಬದಲಾವಣೆ ಬರೋದು, ಏನೋ ಒಂದು ಮಾತಾಡಬೇಕು ಅನ್ನೋ ರೀತಿಯಲ್ಲಿ ಮಾತಾಡಲಿ, ಕೆಲವೊಂದು ಹಲೋ ಅಂದರೆ ಹಾಯ್ ಅನ್ನೋ ಥರ, ಆ ಥರ ಒಂದು ದೂರ ಅನ್ನೋದು ಕುಟುಂಬ ಸದಸ್ಯರ ನಡುವೆ ಜಾಸ್ತಿ ಆಗುವುದಕ್ಕೆ ಕಾರಣಕರ್ತರಾಗುತ್ತೆ. ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ ಕುಟುಂಬ ಸದಸ್ಯರು ಅನ್ನುವಂಥ ಒಂದು ಫ್ರಸ್ಟ್ರೇಷನ್ ನಿಮ್ಮಲ್ಲಿ ಆರಂಭವಾಗುತ್ತೆ. ಎಷ್ಟು ಜನ ಸಹಕಾರದಿಂದ ಆನಂದದಿಂದ ಹೊಟ್ಟೆಗೆ ಊಟ ಮಾಡ್ತಾ ಹೊಟ್ಟೆಗೆ ವಿಷಯಗಳನ್ನು ಹೇಳ್ತಾ ಇರೋ ಸಂತೋಷದಿಂದ ಇಂತಹ ಕುಟುಂಬದಲ್ಲಿ ಈ ರೀತಿ ಬದಲಾವಣೆಗಳು ಯಾಕೆ ಆಯಿತು ಅನ್ನುವಂತಹ ಒಂದು ಆತಂಕ ನಿಮಗೆ ಫ್ರಸ್ಟ್ರೇಷನಲ್ಲಿ ನೀಡುತ್ತೆ. ಮುಖ್ಯವಾಗಿ ಅವರ ವರ್ತನೆ ಆಗಿರಲಿ, ಅವರ ಮಾತುಗಳು ವಿಧಾನ ಆಗಿರಲಿ, ಅವರು ನಡೆದುಕೊಳ್ಳುವಂಥ ಒಂದು ರೀತಿಯಾಗಿರಲಿ, ನಿಮಗೆ ಕೋಪ ಮತ್ತು ಫ್ರಸ್ಟ್ರೇಷನ್ ಒಟ್ಟಿಗೆ ನೀಡುತ್ತೆ. ಅವರಿಗೆ ಇಷ್ಟ ಬಂದಿರುವ ರೀತಿಯಲ್ಲಿ ವರ್ತನೆ ಮಾಡ್ತಾ ಇರ್ತಾರೆ. ನಿಮಗೆ ಯಾವುದು ಅಂದರೆ ಇರಿಟೇಷನ್, ಅದೇ ರೀತಿಯಲ್ಲಿ ನಿಮ್ಮನ್ನು ಪ್ರವೋಕ್ ಮಾಡುವ ರೀತಿಯಲ್ಲಿ ನಿಮ್ಮ ಕುಟುಂಬ ಸದಸ್ಯರು ನಿಮ್ಮ ಮುಂದೆ ಮಾತನಾಡುವುದಾಗಿರಲಿ, ವರ್ತನೆ ಮಾಡುವುದಾಗಿರಲಿ, ಅಥವಾ ಈ ರೀತಿ ವಿಷಯಗಳಲ್ಲಿ ನಿಮಗೆ ಇಷ್ಟ ಇಲ್ಲದಿರುವ ರೀತಿಯಲ್ಲಿ ವರ್ತನೆ ಮಾಡ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ, ಇಂತಹ ಸಂದರ್ಭದಲ್ಲಿ ನೀವು ಜಸ್ಟ್ ನೋಡ್ಕೊತಾ ಇರಬೇಕಷ್ಟೇ. ಏನಾಗುತ್ತೋ, ಏನು ಮಾಡ್ತಾರೋ, ಏನಾದರೂ ಮಾಡ್ಕೊಳ್ಳಿ ಅಂತ ಮೌನವಾಗಿ ಸ್ವಲ್ಪ ನೋಡ್ಕೊತಾ ಇರಬೇಕು. ಏನು ಮಾಡೋಕ್ಕಾಗಲ್ಲ, ಏನು ಮಾಡುವಂಥ ಪರಿಸ್ಥಿತಿನೂ ಇಲ್ಲ. ಏನಾದರೂ ನೀವು ಕೋಪದಲ್ಲಿ ಫ್ರಸ್ಟ್ರೇಷನ್ ಆಗಿಬಿಟ್ಟು ಏನಾದರೂ ಸ್ವಲ್ಪ ಆ್ಯಕ್ಷನ್ ತೊಗೋಬೇಕು, ಏನಾದರೂ ಮಾತಾಡಬೇಕು, ಸ್ವಲ್ಪ ಜೋರಾಗಿ ಕೇಳಬೇಕು ಅಂದರೆ ಇದೇ ಪರಿಸ್ಥಿತಿಗೋಸ್ಕರ ವೆಯ್ಟ್ ಮಾಡ್ತಾ ಇರುವಂತಹ ನಿಮ್ಮ ಕುಟುಂಬ ಸದಸ್ಯರು ಕುಟುಂಬದಿಂದ ದೀರ್ಘಕಾಲವಾಗಿ ಹೊರಗಡೆ ಹೋಗುವುದಕ್ಕೆ, ಸಪ್ರೇಟ್ ಆಗುವುದಕ್ಕೆ ನೀವೇ ಕಾರಣಕರ್ತರು ಅಂತ ಹೇಳಿಬಿಟ್ಟು ಟೋಟಲ್ ಬ್ಲೇಮ್ನ ನಿಮ್ಮ ಮೇಲೆ ಹಾಕೋದಂದರೆ ಸಂದರ್ಭಗಳು ಬರಬಹುದು. ಈ ವಿಷಯಕ್ಕೋಸ್ಕರನೇ ವೆಯ್ಟ್ ಮಾಡ್ತಾ ಇರ್ತಾರೆ. ಯಾವಾಗ ಸ್ವಲ್ಪ ಜೋರಾಗಿ ಮಾತಾಡ್ತಾರೆ, ಯಾವಾಗ ಇವರಿಂದ ಸ್ವಲ್ಪ ಕರಾಖಂಡಿತವಾಗಿ ಸಪ್ರೇಟ್ ಹೋಗಬೇಕು, ದೂರ ಹೋಗಬೇಕು ಅಂತ ವೆಯ್ಟ್ ಮಾಡ್ತಾ ಇರುವಂಥ ಅವರಿಗೆ ಈ ಬೆಂಕಿಗೆ ತುಪ್ಪ ಸುರಿದಂಗೆ ನೀವು ಹೇಳಿರುವಂಥ ಸಣ್ಣ ಮಾತಾದರೂ ಸರಿ, ಅದನ್ನೇ ದೊಡ್ಡದಾಗಿ ಚಿತ್ರೀಕರಣೆ ಮಾಡಿ ಅವರು ಹೊರಗಡೆ ಹೋಗೋದಕ್ಕೆ ಒಂದು ಮಾರ್ಗವನ್ನಾಗಿ ಮಾಡಿಕೊಂಡು ದೀರ್ಘಾವಧಿಯ ಕಾಲ, ತುಂಬ ದಿನಗಳ ಕಾಲ ಕುಟುಂಬ ಅಂದರೆ ಎಷ್ಟೋ ಸಂತೋಷದಿಂದ ಜಾಯಿಂಟ್ ಆಗಿರುವಂತಹ ಒಂದು ಫ್ಯಾಮಿಲಿ ಡಿವೈಡ್ ಆಗೋದಕ್ಕೆ, ಸಪ್ರೇಟ್ ಆಗೋದಕ್ಕೆ ಕಾರಣಕರ್ತರಾಗ್ತೀರಾ. ಸೊ ಆದ್ದರಿಂದ ಇಂತಹ ಸಂದರ್ಭದಲ್ಲಿ ನಿಮ್ಮ ಕುಟುಂಬ ವ್ಯವಸ್ಥೆಯನ್ನು ಕಾಪಾಡಿಕೊಳ್ಳುವುದು ತುಂಬ ಮುಖ್ಯವಾಗಿರುತ್ತದೆ. ಕುಟುಂಬಸ್ಥರ ನಡುವೆ ಬಂದಿರುವಂತಹ ಈ ಅಪಾರ್ಥಗಳನ್ನು, ಮನಸ್ಫೂರ್ತಿಗಳನ್ನು ಒಂದು ತಾಳ್ಮೆಯಿಂದ, ಒಂದು ವಿವೇಚನೆಯಿಂದ ನೀವು ಅದನ್ನು ಬಗೆಹರಿಸಬೇಕು, ಪರಿಷ್ಕಾರ ಮಾಡೋಕ್ಕೆ ಪ್ರಯತ್ನ ಮಾಡಬೇಕು ವಿನಃ ಅವರ ಮೇಲೆ ರೇಗಾಡೋದು, ಮಾತಿನ ಭರದಲ್ಲಿ ಮಾತಾಡೋದು, ಇದರಿಂದ ಯಾರಿಗೆ ಡ್ಯಾಮೇಜ್ ಅಂದರೆ ಕುಟುಂಬಕ್ಕೆ ಡ್ಯಾಮೇಜ್ ಆಗುತ್ತೆ. ಆದ್ದರಿಂದ ಈ ಸಂದರ್ಭ ನಿಮಗೆ ರಾಹು ಕುಟುಂಬ ಸ್ಥಾನದಲ್ಲಿರುವಂಥ ಕಾರಣದಿಂದ ಮೌನವಾಗಿ ನಿಮ್ಮ ಕೆಲಸ ಏನು ನೀವು ಮಾಡ್ಕೊಳ್ತಾ ಟೈಮ್ಗೆ ಸರಿಯಾಗಿ ಊಟ ಮಾಡಿ ಬೇರೆಯವರ ವಿಷಯಗಳಲ್ಲಿ ನೀವು ಇಂಟರ್ಫಿಯರ್ ಆಗದೇ ಇರೋದು ತುಂಬ ಉತ್ತಮವಾಗಿರುತ್ತೆ ಅಂತ ಹೇಳುತ್ತಾ, ಮುಖ್ಯವಾಗಿ ಮಕರ ರಾಶಿಯವರಿಗೆ ಈ ಅಷ್ಟಮದಲ್ಲಿರುವಂತಹ ಕೇತು, ದ್ವಿತೀಯ ಸ್ಥಾನದಲ್ಲಿ ರಾಹು ಇದ್ದಾರೆ, ಅಷ್ಟಮದಲ್ಲಿ ಕೇತು ಇದ್ದಾರೆ. ಈ ಎರಡೂ ಗ್ರಹಗಳು ಕುಟುಂಬ ಜೀವನದಲ್ಲಿ ಕೆಲವೊಂದು ಏರುಪೇರುಗಳನ್ನು, ಮನಸ್ಪರ್ಧೆಗಳನ್ನು ಸೃಷ್ಟಿ ಮಾಡುವುದಕ್ಕೆ, ನಿಮ್ಮ ಮಾತಿಗೆ ಬೆಲೆ ಇರದಂಗೆ ಮಾಡುವುದಕ್ಕೆ ಕಾರಣಕರ್ತರಾಗುತ್ತಾರೆ. ಆದ್ದರಿಂದ ಮಕರ ರಾಶಿಯವರಿಗೆ ಇನ್ನೇನು ಶನಿ ಬಗೆಹರಿತು, ಆರಾಮಾಗಿರ್ತೀವಿ, ಧೈರ್ಯವಾಗಿ ಮಾತಾಡಬಹುದು, ಧೈರ್ಯವಾಗಿ ನಿರ್ಧಾರ ತಗೋಬಹುದು, ನೋ ವೇ. ಒಂದು ಕುಟುಂಬ ವ್ಯವಸ್ಥೆಯನ್ನು, ಕುಟುಂಬಸ್ಥರ ಮಧ್ಯೆ ಒಂದು ಒಗ್ಗಟ್ಟನ್ನು ಕಾಪಾಡಿಕೋಬೇಕು ಅಂದರೆ ಸಾಕಷ್ಟು ತಾಳ್ಮೆಯಿಂದ, ನೆಮ್ಮದಿಯಿಂದ ತಾವು ಇರಬೇಕಾಗಿರುತ್ತದೆ. ಇನ್ನು ಅಷ್ಟಮದಲ್ಲಿ ಸಂಚಾರ ಮಾಡ್ತಾ ಇರುವಂತಹ ಕೇತು ಮುಖಾಂತರ ನಿಮಗೆ ಸ್ವಲ್ಪ ಆಧ್ಯಾತ್ಮಿಕ ವಿಷಯಗಳಲ್ಲಿ, ದೈವಿಕ ವಿಷಯಗಳಲ್ಲಿ, ಧಾರ್ಮಿಕ ವಿಷಯಗಳಲ್ಲಿ ಆಸಕ್ತಿ ಜಾಸ್ತಿ ಆಗುತ್ತೆ. ಹೊಸ ವಿಷಯಗಳು ತಿಳ್ಕೋಬೇಕು ಅನ್ನುವಂಥ ಹೊಸ ಕೋರ್ಸ್ಗಳು ಮಾಡೋವರಿಗೆ ಹೊಸ ನಾಲೆಡ್ಜ್ ಬೆಳೆಸಿಕೊಳ್ಳುವುದಕ್ಕೆ ಈ ಆಶ್ರಮದಲ್ಲಿರುವಂತಹ ಕೇತು ಅನುಕೂಲವಾಗಿರುತ್ತೆ. ಇನ್ನು ಪ್ರೊಫೆಷನಲ್ ನಿಮ್ಮ ಮಾಡುವಂತಹ ವೃತ್ತಿ ಉದ್ಯೋಗಗಳಲ್ಲಿ ನಿಮ್ಮಲ್ಲಿರುವಂತಹ ಸಾಮರ್ಥ್ಯವನ್ನು, ಪ್ರತಿಭೆಯಿಂದ ನಿಮ್ಮನ್ನು ನೀವು ಪ್ರೂಫ್ ಮಾಡಿಕೊಳ್ಳೋದಕ್ಕೆ, ನಿಮ್ಮಲ್ಲಿ ಅಡಗಿರುವಂತಹ ಒಂದು ಶಕ್ತಿ ಸಾಮರ್ಥ್ಯಗಳನ್ನು ತೋರಿಸಿಕೊಳ್ಳೋದಕ್ಕೆ ಈ ಜೂನ್ ಮಾಸ ಅನ್ನೋದು ಅದ್ಭುತವಾಗಿರುತ್ತೆ. ಒಂದು ಒಳ್ಳೆಯ ಗುರುತುವಿಕೆ, ಅಂದರೆ ಗುರುತುವಿಕೆ ಸಿಗುವುದಕ್ಕೆ ಆಗಿರಬಹುದು ಅಥವಾ ಉತ್ತಮವಾಗಿರುವಂಥ ಪ್ರಮೋಷನ್ ಪಡೆಯೋಕ್ಕಾಗಿರಬಹುದು. ಮುಖ್ಯವಾಗಿ ಬೇರೆಯವರ ವಿಷಯಗಳ ಬೇಡ ಅದನ್ನೇ ಹೇಳ್ತಾ ಇರೋದು. ಈ ಮಾಸದಲ್ಲಿ ನೀವು ಯಾವ ರೀತಿ ವೃದ್ಧಿ ಆಗಬೇಕು, ಯಾವ ರೀತಿ ಬೆಳವಣಿಗೆ ಆಗಬೇಕು ಅನ್ನುವಂಥ ವಿಷಯಗಳ ಮೇಲೆ ಫೋಕಸ್ ಮಾಡಿದರೆ ಖಂಡಿತವಾಗಿಯೂ ಅಷ್ಟಮದಲ್ಲಿರುವಂಥ ಕೇತು ಮುಖಾಂತರ ನಿಮ್ಮ ವೃತ್ತಿ ವ್ಯವಹಾರಗಳಲ್ಲಿ ಸಾಕಷ್ಟು ಅಭಿವೃದ್ಧಿ ಅನ್ನೋದು ಇರುತ್ತೆ. ಇನ್ನು ತೃತೀಯದಲ್ಲಿರುವಂತಹ ಶನಿ ಮಹಾತ್ಮ ಉದ್ಯೋಗಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೆ, ನಿರುದ್ಯೋಗಿಗಳೇ ಒಳ್ಳೆಯ ವಿದ್ಯೆ ಅವಕಾಶಗಳು ಸಿಗುವಂತಹ ವಿಷಯದಲ್ಲಿ ಆಗಿರಬಹುದು. ವ್ಯಾಪಾರ ಮಾಡ್ತಾ ಇರುವಂಥ ವ್ಯಕ್ತಿಗಳಿಗೆ ಹೊಸ ವ್ಯಾಪಾರ ಪ್ರಯತ್ನಗಳು ಮಾಡುವಂತಹ ಅವಕಾಶಗಳು ಸಿಗುವುದಾಗಿರಲಿ, ಈ ರೀತಿ ವಿಷಯಗಳಲ್ಲಿ ಉತ್ತಮವಾಗಿರುತ್ತೆ. ಮಕರ ರಾಶಿಯವರಿಗೆ ಉತ್ತಮ ಸಂಸ್ಥೆಯಲ್ಲಿ ಉತ್ತಮ ಪ್ಯಾಕೇಜ್ಗಳೊಂದಿಗೆ ಉತ್ತಮವಾಗಿರುವಂತಹ ಉದ್ಯೋಗವನ್ನು ಪಡೆಯುವುದಕ್ಕೆ ತೃತೀಯದಲ್ಲಿ ಸಂಚಾರ ಮಾಡ್ತಾ ಇರುವಂಥ ಶನಿ ಮಕರ ರಾಶಿಯವರಿಗೆ ಅನುಕೂಲವಾಗಿ ಒಳ್ಳೆಯ ಉಪಾಧಿ ಮತ್ತು ಉದ್ಯೋಗ ಅವಕಾಶಗಳು ಅನ್ನೋದು ನಿಮಗೆ ಸಿಗುತ್ತೆ. ಅದನ್ನು ಸರಿಯಾದ ರೀತಿಯಲ್ಲಿ ನೀವು ಅದನ್ನು ಸದುಪಯೋಗ ಮಾಡ್ಕೋಬೇಕಾಗಿರುತ್ತೆ. ಇನ್ನು ಚತುರ್ಥ ಭಾವದಲ್ಲಿರುವ ಶುಕ್ರ ಮಹಾಶಯ, ಅರ್ಧಾಷ್ಟಮದಲ್ಲಿರುವಂಥ ನಾಲ್ಕನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇರುವಂಥ ಶುಕ್ರ ಮಹಾಶಯ ಯಾವುದಾದರೂ ಒಂದು ಸ್ಥಿರಾಸ್ತಿಯನ್ನು ಅಂದರೆ ಕಂಕಕೊಳ್ಳುವುದಕ್ಕೆ ಅದು ಮನೆ ಆಗಿರಬಹುದು, ಒಂದು ಜಾಗ ಆಗಿರಬಹುದು, ಒಂದು ಪ್ಲಾನೆಟ್ ಆಗಿರಬಹುದು, ಯಾವುದಕ್ಕೂ ಒಂದು ಉಪಯೋಗ ಆಗುವಂತೆ ಅವರ ಅವಕಾಶ ಕೊಡ್ತಾರೆ. ನೋಡಿದ್ರಲ್ಲ, ಮಕರ ರಾಶಿಯವರಿಗೆ ಜೂನ್ ತುಂಬಾ ಒಳ್ಳೆಯ ಮಾಸ, ಅಂದರೆ ಜೂನ್ ತಿಂಗಳಲ್ಲಿ ಒಳ್ಳೆಯ ಫಲಗಳಿವೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ಉತ್ತಮ ಮಾಹಿತಿಯೊಂದಿಗೆ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ bye, take care, bye all friends. Like ಕೊಡೋದನ್ನು ಖಂಡಿತ ಮರಿಬೇಡಿ. ಬಾಯ್.